ಶಾಸಕ ತನ್ವೀರ್ ಸೇಠ್ ಅವರು ನನ್ನೊಂದಿಗಿದ್ದಾರೆ, ಅವರನ್ನ ನೇರವಾಗಿ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಒನ್ ಟು ಒನ್ ಸಭೆ ಆಯ್ತು ಸುರ್ಜೇವಾಲಾ ಜೊತೆಗೆ, ಏನೆಲ್ಲ ಚರ್ಚೆ ಆಯ್ತು ಅನ್ನುವಂಥದ್ದು ಬಹಳ ಮುಖ್ಯವಾಗಿ.
ನೋಡಿ, ಬಹಳ ಪ್ರಮುಖವಾಗಿ ಪಕ್ಷದ ವರಿಷ್ಠರು ಕರ್ನಾಟಕ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇವತ್ತು ಕರ್ನಾಟಕಕ್ಕೆ ಆಗಮಿಸಿದ್ದಾರೆ. ಪಕ್ಷದ ಸಂಘಟನೆ ನಮ್ಮ ಬ್ಲಾಕ್ ಮಟ್ಟದಲ್ಲಿ ನಾವು ಏನು ಆ ಕಾರ್ಯವೈಖರಿಗಳನ್ನ ಮಾಡಬೇಕು, ಅದರ ಜೊತೆಗೆ ಸಂಘಟನೆಯ ಕುರಿತಂತೆ ನಾವು ಎಲ್ಲಿ ಎಡವಿದ್ದೇವೆ, ಅಲ್ಲಿ ಯಾವ ರೀತಿಯ ಮಾರ್ಪಾಡುಗಳನ್ನ ಮಾಡೋಕ್ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾವು ಆ ಛತ್ತೀಸ್ಗಢನಲ್ಲಿ ನಡೆದಂತಹ ನಮ್ಮ ಅಧಿವೇಶನದಲ್ಲಿ ತಗೊಂಡಂತಹ ಕೆಲವು ತೀರ್ಮಾನಗಳು ಅದು ಅನುಷ್ಠಾನ ಆಗಿದೆಯೋ ಇಲ್ಲೋ ಅನ್ನೋ ವಿಚಾರಗಳನ್ನ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಅದರ ಜೊತೆ ಜೊತೆಯಾಗಿ ಮೈಸೂರು ನಗರದ ನಮ್ಮ congress ಭವನ ನಿರ್ಮಾಣ ಮಾಡುವಂತಹ ಕುರಿತಂತೆ, ಯಾಕಂದ್ರೆ ಡಿ ದೇವರಾಜಸ್ ಶೈಕ್ಷಣಿಕ ಮತ್ತು ರಾಜಕೀಯ ದಟ್ಟಿಯ ಅಧ್ಯಕ್ಷನಾಗಿ ನಾನೇ ನನ್ನ ಬಳಿ ಇದ್ದಂತಹ ಜಾಗದಲ್ಲೇ congress ಭವನ ಆಗಿರುವಂತದ್ದು. ಅಲ್ಲಿ ಒಂದು ವ್ಯವಸ್ಥಿತವಾದಂತಹ ಕಟ್ಟಡ ನಿರ್ಮಾಣ ಮಾಡುವಂತದಕ್ಕೆ ಈಗಾಗಲೇ ನಮ್ಮ ಕೆಪಿಸಿಸಿ ಅಧ್ಯಕ್ಷರ ಆದೇಶ ಮೇರೆಗೆ ನಾವು ಕಾರ್ಯ ಮಾಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಜವಾಬ್ದಾರಿಯನ್ನ ಕೊಟ್ಟಿದ್ರು. ಆ ವಿಚಾರದಲ್ಲಿ ಇರುವಂತಹ ಕೆಲವೊಂದು ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಿದ್ದೇವೆ. ಸರ್ಕಾರದ ಪಂಚ ಗ್ಯಾರಂಟಿಗಳ ವಿಚಾರದಲ್ಲೂ ನಾವು ಚರ್ಚೆ ಮಾಡಿದ್ದೇವೆ. ಸರ್ಕಾರ ಕೊಟ್ಟಿರುವಂತದ್ದು ಇವತ್ತು ಜನರ ಜನರಿಗೆ ಬದುಕನ್ನ ಕಟ್ಟಿಕೊಡುವಂತಹ ಕಾರ್ಯಕ್ರಮಗಳು ಏನ್ ಕೊಟ್ಟಿದ್ದೇವೆ, ಅದು ನಮಗೆ ವರದಾನ ಆಗ್ಬೇಕಾಗಿರುವಂತ ಕಡೆಗೆ ಶಾಪ ಆಗ್ತಾ ಇದೆ. ಯಾಕಂದ್ರೆ ತಿಂಗಳು ತಿಂಗಳಿಗೆ ಅವ್ರಿಗೆ ಕೈಗೆ ಸೇರ್ತಾ ಇಲ್ಲ ಅನ್ನೋ ವಿಚಾರ ಕೂಡ ನಾವು ಚರ್ಚೆ ಮಾಡಿದ್ದೇವೆ.
ಓಕೆ ಸರ್, ಇನ್ನ ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ CM ಅವರ ಹತ್ರ ಚರ್ಚೆ ಮಾಡಬಹುದಾಗಿತ್ತು. ಆದ್ರೆ ಸುರ್ಜೇವಾಲಾ ಅವರ ಹತ್ರ ಚರ್ಚೆ ಮಾಡುವಂತದ್ದು ಏನಿತ್ತು ಅನ್ನುವಂಥದ್ದು ಒಂದ್ ಕಡೆ, ಎಲ್ಲ ಒಂದ್ ಕಡೆ siddaramaiah ಅವರು ಸರ್ಕಾರದ ಹಿಡಿತ ಹಿಡಿತವನ್ನ ಆ, ಕಳ್ಕೊಂಡಿದ್ರ ಅನ್ನುವಂತಹ ಪ್ರಶ್ನೆಗಳು ಸರ್.
ನೋಡಿ, ಒಂದು ತಾವು ಅರ್ಥ ಮಾಡ್ಕೋಬೇಕು, ಪಕ್ಷದಿಂದಲೇ ಸರ್ಕಾರ, ಸರ್ಕಾರದಿಂದ ಪಕ್ಷ ಅಲ್ಲ. ಪಕ್ಷ ತಗೋಬೇಕಾಗಿರುವಂತ ಸ್ಪಷ್ಟವಾದಂತ ನಿರ್ಣಯಗಳು ಪಕ್ಷದಲ್ಲಿ ತಗೊಂಡು ನಾವು ಸರ್ಕಾರಕ್ಕೆ ತಿಳಿಸುವಂತ ಕೆಲಸ ಮಾಡ್ತೀವಿ.
ಓಕೆ, ಸುರ್ಜೇವಾಲಾ ಅವ್ರ ಜೊತೆಗೆ ಒನ್ ಟು ಒನ್ ಸಭೆ ನಂತರದಲ್ಲಿ ನಿಮ್ಮ ಅಭಿಪ್ರಾಯ ಏನಾಯ್ತು ಅನ್ನುವಂಥದ್ದು, ಅಂದ್ರೆ ಸಭೆ ನಂತರದಲ್ಲಿ ನಿಮಗೆ ಅನ್ಸಿದೇನು ಅಂತ ಹೇಳಿ, ಒನ್ ಟು ಒನ್ ಸಭೆ ನಂತರದಲ್ಲಿ.
ನೋಡಿ, ಒಂದು ನಾವು ಪಕ್ಷದ ವರ್ಚಸ್ಸನ್ನ ಹೆಚ್ಚು ಮಾಡುವಂತದಕ್ಕೆ ನಾವೇನ್ ಸಂಘರ್ಷ ಮಾಡಿ ಕಳೆದ ಐದು ವರ್ಷಗಳಲ್ಲಿ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಅಭಿವೃದ್ಧಿಯ ಕುಂಠಿತವಾದಂತಹ ಪರಿಸ್ಥಿತಿಯನ್ನ ನೋಡಿ ದುರಾಡಳಿತ ಇದ್ದಂತಹ ಸನ್ನಿವೇಶಗಳನ್ನ ಎದುರಿಸ್ಕೊಂಡು ನಾವು ಇವತ್ತು ಸರ್ಕಾರ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆಗೆ ನಮ್ಮ ಸರ್ಕಾರದಿಂದ ಮಾಡ್ಬೇಕಾಗಿರುವಂತಹ ಕೆಲಸಗಳು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅನ್ನೋದು ಕೂಡ ಪಕ್ಷ ವಿಮರ್ಶನೆ ಮಾಡ್ಕೊಳ್ಳುವಂತ ಸಂಪೂರ್ಣವಾದಂತಹ ಅಧಿಕಾರ ಇದೆ. ಅದನ್ನ ಈಗ ಪಕ್ಷದ ವರಿಷ್ಠರು ಬಂದು ಈ ವಿಚಾರಗಳನ್ನ ಕೇಳ್ತಾ ಇದಾರೆ ಅಂತ ನಮಗೂ ಸಮಾಧಾನ ಆಗುತ್ತೆ. ಪಕ್ಷದ ಜೊತೆಗೆ ನಾವು ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳುವಂಥದ್ದು ಸಾಧ್ಯ ಆಗುತ್ತೆ. ಪಕ್ಷ ಕಟ್ಟಿ ಇವತ್ತು ಸರ್ಕಾರ ತಂದುಕೊಟ್ಟಂತ ನಮ್ಮ ಲಕ್ಷಾಂತರ ಜನ ನಮ್ಮ ಕಾರ್ಯಕರ್ತರ ಭಾವನೆಗಳನ್ನ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡುವಂಥದ್ದು ಅತಿ ಸುಲಭ ಆಗುತ್ತೆ ಅನ್ನೋದನ್ನ ನಾನು ಅವರ ಹತ್ರ ಚರ್ಚೆ ಮಾಡಿದ ಮೇಲೆ ಮುಕ್ತವಾಗಿ ಮಾತಾಡುವಂತ ಅವಕಾಶ ಸಿಕ್ಕಿದೆ ಅನ್ನೋದು ನನ್ನ ಭಾವನೆ.
ಓಕೆ, ಸರ್ಕಾರ ಬಂದು ಎರಡು ವರ್ಷ ಆಯ್ತು, ಸರ್ಕಾರ ಎಲ್ಲಿ ಸೋತಿದೆ ಅನ್ನುವಂಥದ್ದು?
ಸರ್ಕಾರ ನಿರಂತರವಾಗಿರುವಂತ ಕ್ರಮ. ಇವತ್ತು ನಾವು ಮಾಡಿರುವಂತ ಕಾರ್ಯಕ್ರಮಗಳು ಯಾರಿಗಾಗಿ ನಾವು ಕಾರ್ಯಕ್ರಮ ಮಾಡಿರ್ತೇವೆ, ಯಾರಿಂದ ಈ ಸರ್ಕಾರ ಬಂದಿದೆ ಅಂತವ್ರಿಗೆ ನಾವು ಒಳ್ಳೇದನ್ನ ಮಾಡುವಂಥದಕ್ಕೆ ನಾವು ಹಾಕಿರುವಂತ ಕಾರ್ಯಕ್ರಮ ಯಾವುದೇ ಅಡಚಣೆಗಳು ಇಲ್ಲದೆ, ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಜಮಾ ಆಗುವಂತ ಪದ್ಧತಿ ತಂದಿರುವಂತದ್ದು ಶ್ಲಾಘನೀಯವಾದಂಥದ್ದು. ಅಷ್ಟಿದ್ರೂ ಕೂಡ ಅದು ತಿಂಗಳು ತಿಂಗಳಿಗೆ ಹೋಗಿ ಮುಟ್ಟುವಂತಹ ಒಂದು ಕೆಲಸ ಮಾಡಬೇಕು. ನಾವು ತಗೊಂಡಂತಹ ನಿರ್ಣಯಗಳು ಅದು ಕ್ರಮಬದ್ಧವಾಗಿ ಇನ್ನಷ್ಟು ಸುಲಭಗಳನ್ನ ನಾವು ಜನರಿಗೆ ಮುಟ್ಟಿಸುವಂತಹ ಆಲೋಚನೆಗಳನ್ನ ನಾವು ಏನ್ ಮಾಡ್ತಾ ಇದೀವಿ ಅದು ಮಾಡುವಂಥದಕ್ಕೆ ಸ್ವಲ್ಪ ವಿಳಂಬ ಆಗ್ತಾ ಇರೋದನ್ನ ನೋಡಿದಂತಹ ಸಂದರ್ಭದಲ್ಲಿ ಅದು ಕುಂಠಿತವಾಗುತ್ತೆ. ಅದಾಗಿ ಅದಾಗಿಯೂ ಕೂಡ ಸರ್ಕಾರ ಕೊಟ್ಟಂತಹ ಮಾತಕ್ಕಂತೆ ನಾವು ಇವತ್ತು ಕಾರ್ಯಕ್ರಮಗಳ ಮೂಲಕ ಜನರಿಗೆ ನಾವು ಮುಟ್ ಮುಟ್ತಾ ಇದ್ದೇವೆ. ಇದಲ್ಲದೆ ಇದನ್ನ ಹೊರತುಪಡಿಸಿ ಕಡತಗಳ ವಿಲೇವಾರಿ ಆಗಿರ್ಬೋದು, ಅನುದಾನಗಳ ಹಂಚಿಕೆ ಆಗಿರ್ಬೋದು, ಇದನ್ನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದು ಸ್ಪಷ್ಟವಾಗಿ ನಮಗೆ ಸೇರುವಂಥದ್ದು ಆಗ್ಬೇಕು ಅನ್ನೋದನ್ನ ಚರ್ಚೆ ಮಾಡಿದ್ದೇವೆ. ಮುಂದಿನ ಸನ್ನಿವೇಶಗಳಲ್ಲಿ ಇದೆಲ್ಲ ಕೂಡೀಕರಿಸಿ ಸರ್ಕಾರದ ಮಟ್ಟದಲ್ಲಿ ನಾವು ಚರ್ಚೆ ಮಾಡುವಂಥದ್ದು ಮುಂದಾಗ್ತದೆ.
ಓಕೆ, CM ಬದಲಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, congress ಸರ್ಕಾರ ಬಂದು ಐದು ವರ್ಷಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರು ಆ ಕುರ್ಚಿ ಮೇಲೆ ಕೂತ್ಕೋತಾರೆ ಅವರೇ ನಮ್ಮ ಮುಖ್ಯಮಂತ್ರಿ. ಪ್ರಸ್ತುತ ಅಂತ ಯಾವುದೇ ಸನ್ನಿವೇಶಗಳು ನಮ್ಮ ಮುಂದೆ ಬಂದಿಲ್ಲ. ವರಿಷ್ಠರು ತಗೊಳ್ಳುವಂತ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗ್ಬೇಕು. ಈಗ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ಅವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರು ಇರೋವರೆಗೂ ಅವರೇ ಮುಖ್ಯಮಂತ್ರಿ. ನಾಳೆ ಏನಾಗುತ್ತೆ ಅಂತ ನಾಳೆ ಯಾರೂ ನೋಡಿಲ್ಲ. ಹಾಗಾಗಿ ಅಂತ ವಿಶ್ವಾಸ ಅಥವಾ ಅಂತ ಒಂದು ಆ ದುರಾಲೋಚನೆ ಆಲೋಚನೆ ನಮ್ಮಲ್ಲಿಲ್ಲ. ಹಾಗಾಗಿ ರಾಜ್ಯದ ರಾಜ್ಯದಲ್ಲಿ congress ಸರ್ಕಾರ ಬಂದಿದೆ, ತನ್ನ ಐದು ವರ್ಷ ಪರಿಪೂರ್ಣವಾಗಿ ತುಂಬುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ತನ್ವೀರ್ ಸೇಠ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.